ಸರ್, ನಾವು ಜಿ ಪಿ ಎಸ್ ಟಿ ಆರಲ್ಲಿ ಪದವೀಧರ ಶಿಕ್ಷಕರಲ್ಲಿ ನಾವು ಕಷ್ಟಪಟ್ಟು ಓದ್ಬಿಟ್ಟೆ ನಾವು ಇಲ್ಲೇ ಜಾಬ್ ತೊಗೊಂಡಿರೋದು ಸರ್. ಆದರೆ ನಮಗೆ ಆರ್ಡ್ರ್ ಕಾಪಿ ಇನ್ನೂವರೆಗೂ ಕೊಟ್ಟಿಲ್ಲ. ಓದಿಗೆ ಬೆಲೆ ಇಲ್ಲ ಸರ್ ನಮಗೀಗ. ಆ ಓದಿಗೆ ಬೆಲೆ ಕೊಡದೆ ನಮಗೆ ಏನಂದ್ರೆ ಆ ಇನ್ಕಮ್ ಸರ್ಟಿಫಿಕೇಟ್ ಅನ್ನೋದ್ರಿಂದ ಅದು ಒಂದು ಪತ್ರದ ಮೇಲೆ ನಮ್ಗೆ ಇಷ್ಟರವರೆಗೂ ನಮ್ಮ ಕಾನೂನು ಅಲ್ಲೆಲ್ಲ ತಿರ್ಗಾಡ್ಸಾತ್ತಾರ್ರಿ ಸರ. ಅದಕ್ಕೋಸ್ಕರ ನಮ್ಗೆ ಆದಷ್ಟು ನಮ್ಗೆ ಆರ್ಡ್ರ್ ಕಾಪಿ ಸಿಗೋವರೆಗೂ ನಮ್ಗೆ ನ್ಯಾಯ ಬೇಕೇ ಬೇಕು ಸರ. ಈಗ ಈ ಸಮಾಜದಲ್ಲಿ ಪುರುಷರು ಮತ್ತು ಮಹಿಳೆಯರಿಗೆ ಸಮಾನತೆ ಐತೆ ಅಂತ ಹೇಳ್ಯಾರ ಸರ. ಆದ್ರೆ ನಮಗೆ ಸಮಾನತೆ ಎಲ್ಲೂ ಕಾಣ್ತಾ ಇಲ್ಲ. ನಾವು ಮದುವೆ ಆಗಿವಿ ಅನ್ನೋದು ಒಂದೇ ಉದ್ದೇಶಕ್ಕೋಸ್ಕರ ನಮ್ಮನ್ನ ಹೊರಗಿಡ್ತಾರ ಅಂತಂದ್ರೆ ನಮ್ಗೆ ಎಷ್ಟೆಲ್ಲ ಕಷ್ಟ ಅಂದ್ರೆ ನಾವು ಮೂಲತಃವಾಗಿ ಅಭ್ಯಾಸ ಮಾಡಿರೋದೇ ನಾವು ನಮ್ಮ ತಂದೆ ಆಧಾರದ ಮೇಲೆ. ಓದಿರೋದು ಕೂಡ ನಮ್ಮ ಸರ್ಟಿಫಿಕೇಟಲ್ಲಿ ಇರೋದು ನಮ್ಮ ತಂದೆ ಹೆಸರೇ ಇರುತ್ತೆ ಸರ್. ಆದ್ರೆ ಈಗ ಮಾತ್ರ ಯಾಕೆ ಗಂಡನ ಅನ್ನೋದು ನಮಗ್ ಪ್ರಶ್ನೆ ಆಗೈತಿ ಸರ್. ಅದು ಸರ್ಕಾರಕ್ಕೂ ಗೊತ್ತೇ ಇದೆ ಸರ್. ನಮ್ಗ ತುಂಬಾ ಅನ್ಯಾಯ ಆಗೈತಿ ಸರ್. ನಮ್ಗ ನ್ಯಾಯ ಬೇಕು. ನಮಗೇನಂದ್ರ ಆರ್ಡರ್ ಕಾಪಿ ಬೇಕೇ ಬೇಕು. ನಾವು ಅದರಿಂದನೇ ನಮ್ದು ಸಂಸಾರ ನಡೆಯೋದ್ರಿ ಸರ್. ಯಾಕಂತಂದ್ರ ಕಷ್ಟಪಟ್ಟು ಓದಿ ಹಗಲು ರಾತ್ರಿ ಎಲ್ಲ ನಮ್ದೆಲ್ಲ ಗಂಡ ಮಕ್ಕಳು ಎಲ್ಲ ನೋಡ್ಕೊಂಡು ನಾವು ಓದೀವ್ರಿ ಸರ್. ನಮ್ಗ ದಯವಿಟ್ಟು ದಯಮಾಡಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳತ್ತೀವ್ರಿ ಸರ್. ನಮ್ಗ ಬೇಕೇ ಬೇಕ್ರಿ ಆರ್ಡರ್ ಕಾಪಿ, ಆದಷ್ಟು ಬೇಗ ನಮ್ಗೆ ಕೊಡಿಸ್ರಿ ಅಂತೇಳಿ ನಾನು ಕೇಳ್ಕೊಳತ್ತೀನಿ.